ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಸೊ ಇವೆಲ್ಲ ಏನಂತಂದರೆ ಒಂದಿಷ್ಟು ಮಾದರಿ ಪ್ರಶ್ನೋತ್ತರಗಳು ಅಂತಂದೇ ಹೇಳ್ಬೋದು. ಮುಂಬರ್ತಕ್ಕಂಥ ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳ್ತಾರ ಅಂತಂದೆಂಬ ಒಂದು ಉದ್ದೇಶದಿಂದಾಗಿ ಹತ್ತನೇ ತರಗತಿ ನೋಡಿ, ಹತ್ತನೇ ತರಗತಿ ಕ್ಲಾಸಿಗೆ ತಮ್ಮ ಸಂಬಂಧಪಟ್ಟಂತೆ ಸಮಾಜ ವಿಜ್ಞಾನ ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳನ್ನು ಪಾಠದ ವೈಸ್ ನಾನು ಮಾಡ್ತಾ ಹೋಗ್ತೀನಿ. ಸೊ ಇವೆಲ್ಲ ಏನಂತಂದರೆ ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಕ್ವಶನ್ ಆನ್ಸರ್ಸ್ಗಳಾಗಿರ್ತವೆ. ಎಸ್ ಎಸ್ ಎಲ್ ಸಿ ಒಂದು ಪಾಸಿಂಗ್ ಪ್ಯಾಕೇಜ್ ಅಂತಂದೇ ಹೇಳ್ಬೋದು ಇದನ್ನು. ಸೊ ಇದರಲ್ಲಿ ಬರ್ತಕ್ಕಂಥ ಪ್ರಶ್ನೋತ್ತರಗಳು ತುಂಬ ಒಂದು ಇಂಪಾರ್ಟೆಂಟ್ ಆಗ್ತವೆ ಮತ್ತು ಇವು ಲೈನ್ ಟು ಲೈನ್ ಕೂಡ ಇರ್ತವೆ. ಜೊತೆಗೆ ಇಲ್ಲಿ ಏನಂದರೆ ಟಿ ಇ ಟಿಗೆ ಒಂದು ಯೂಸ್ಫುಲ್ ಆದಂತಹ ಒಂದು ವಿಡಿಯೋ ಅಂತಂದೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಇವುಗಳನ್ನು ನೋಟ್ಸ್ ಮಾಡ್ತಾ ಹೋಗಿ. ನಾನು ಪ್ರತಿದಿನವೂ ಕೂಡ ಏನಂತಂದರೆ ಒಂದೆರಡು ಮೂರು ಪಾಠದನ್ನು ಕವರ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಇಲ್ಲಿ ನಾನು ಮೊದಲನೇದಾಗಿ ಇವತ್ತು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠದಲ್ಲಿ ಬರ್ತಕ್ಕಂಥ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಓಕೆ, ಸೊ ಇವೆಲ್ಲವೂ ಕೂಡ ಟಿ ಇ ಟಿ ಆಗಿರ್ಬೋದು, ಜಿ ಪಿ ಟಿ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಕೆ ಎ ಎಸ್ ಆಗಿರ್ಬೋದು, ಎಲ್ಲ ಎಕ್ಸಾಮ್ಗಳಿಗೂ ಕೂಡ ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋ ಅಂತಂದೇ ಹೇಳ್ಬೋದು. ಸೊ ಹತ್ತನೇ ತರಗತಿಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಪ್ರಶ್ನೋತ್ತರಗಳು ಎಲ್ಲ ಎಕ್ಸಾಮ್ನಲ್ಲಿ ಬರುವ ಒಂದು ಕಾರಣದಿಂದಾಗಿ ಹತ್ತನೇ ತರಗತಿಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಎಸ್, ಮೊದಲನೇ ಪ್ರಶ್ನೆ ನೋಡೋಣ ಇಲ್ಲಿ, ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಮೊದಲ ಪ್ರಶ್ನೆ, ಏಷ್ಯಾ ಮತ್ತು ಯುರೋಪ್ ನಡುವಿನ ವ್ಯಾಪಾರ ವ್ಯವಹಾರಗಳು ಈ ನಗರದ ಮೂಲಕ ನಡೆಯುತ್ತಿತ್ತು ಅಂತಂದಿದೆ. ಕಾನ್ಸ್ಟಾಂಟಿನೋಪಲ್, ಕಪ್ಪಾಡ, ಮೆಡಿಟೇರಿಯನ್, ಈಜಿಪ್ಟ್ ಅಂತಂದಿದೆ. ಸರಿಯಾದ ಉತ್ತರ ಕಾನ್ಸ್ಟಾಂಟಿನೋಪಲ್ ಅಂತ ಹೇಳ್ತೇವೆ. ಸೊ ಇದನ್ನು ಪ್ರಸ್ತುತ ಇಸ್ತಾಂಬುಲ್ ಅಂತ ಕರೀತಾರೆ. ಮತ್ತು ಇದರ ಒಂದು ಪ್ರಾಚೀನ ಹೆಸರು ಹೆಸರು ಏನಾಗಿತ್ತಂತಂದರೆ ಬೈಜಾಂಟಿಯನ್ ಅಂತಂದು ಪ್ರಾಚೀನ ಹೆಸರಾಗಿರುತ್ತೆ. ಸೊ ಇದು ಏಷ್ಯಾ ಮತ್ತು ಯುರೋಪರ ನಡುವಿನ ಒಂದು ವ್ಯಾಪಾರ ವ್ಯವಹಾರಗಳ ಒಂದು ಪ್ರಮುಖ ಹೆಬ್ಬಾಗಿಲು ಆಗಿತ್ತು ಅಂತಂದು ಇದನ್ನು ಕರೆಯಲಾಗುತ್ತದೆ. ಎಸ್, ಮುಂದಿನ ಪ್ರಶ್ನೆ, ಅಟೋಮನ್ ಟರ್ಕರ್ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡ ವರ್ಷ ಅಂತಂದಿದೆ. ಹದಿನಾಲ್ಕುನೂರ ಐವತ್ತ್ಮೂರು, ಹದಿನಾಲ್ಕುನೂರ ತೊಂಬತ್ತೆರಡು, ಹದಿನಾಲ್ಕುನೂರ ತೊಂಬತ್ತೆಂಟು, ಹದಿನಾರು ನೂರು ಅಂತಂದಿದೆ. ಸರಿಯಾದ ಉತ್ತರ ಹದಿನಾಲ್ಕುನೂರ ಐವತ್ತ್ಮೂರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಇವೆಲ್ಲವೂ ಕೂಡ ನಮ್ಮ ಒಂದು ಟಿ ಇ ಟಿಗೆ ಸಂಬಂಧಪಟ್ಟಂತೆ ವೆರಿ ಯೂಸ್ಫುಲ್ ಅಂತಂದು ಹೇಳ್ಬೋದು. ನೋಟ್ ಮಾಡ್ಕೊಳ್ಳಿ, ಸುಮ್ಮನೆ ಹಂಗೆ ವೀಡಿಯೋ ನೋಡಿ ಬಿಡೋಕೆ ಹೋಗಬೇಡಿ. ನೋಟ್ ಮಾಡಿಟ್ಕೊಂಡ್ರೆ ನಿಮ್ಗೆ ಯೂಸ್ಫುಲ್ ಆಗ್ತವು ಅಂತಂದೇ ಹೇಳ್ಬೋದು. ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳನ್ನ ನಾವು ಎಷ್ಟು ಕವರ್ ಮಾಡ್ಕೋತೇವಲ್ಲ ಅಷ್ಟು ನಮಗೆ ಐವತ್ತೈದು ಪ್ಲಸ್ ಅಂಕಗಳನ್ನು ನಾವು ಟಿ ಇ ಟಿಯಲ್ಲಿ ಪಡಿಬಹುದು. ಅಷ್ಟು ನಾವಿಲ್ಲಿ ಏನಂತಂದರೆ ಇವನ್ನೆಲ್ಲ ನೋಟ್ ಮಾಡಿಟ್ಕೊಂಡ್ರೆ ಎಕ್ಸಾಮ್ಗೆ ಯೂಸ್ ಆಗ್ತವು ಅಂತಂದೇ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದವರು ಅಂತಂದಿದೆ. ಹೆನ್ರಿ, ಅಲ್ಬಿನೋ ಅಲ್ಬುಕರ್ಕ್, Vasco da Gama, Thomas rho ಅಂತಂದಿದೆ. ನೋಡಿ, ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದಂತಹ ಯಾರು ನಾವಿಕ ಅಂತಂದೇ ಹೇಳ್ತೇವೆ. ಪೋರ್ಚುಗಲ್ನ ನಾವಿಕ ವಾಸ್ಕೋಡಗಾಮ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಜಲಮಾರ್ಗದ ಮೂಲಕ ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಅಂತಂದಿದೆ. ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು ಅಂತಂದಿದೆ. ಸರಿಯಾದ ಉತ್ತರ ಪೋರ್ಚುಗೀಸರು. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವನು. It's very important question. ಎರಡು ಬಾರಿ ಟಿ ಇ ಟಿಯಲ್ಲಿ ರಿಪೀಟೆಡ್ ಅಂತ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಒಂದು ಸ್ಟಾರ್ ಕೂಡ ಹಾಕೊಂಡ್ಬಿಡಿ, ಯಾಕಂದರೆ ಇಂಪಾರ್ಟೆಂಟ್ ಆದಂಥ ಒಂದು ಪ್ರಶ್ನೆ ಇದು. ನೀಲಿ ನೀರಿನ ನೀತಿ ಅಥವಾ ಬ್ಲೂ ವಾಟರ್ ಪಾಲಿಸಿ ಅಂತ ಕೂಡ ಹೇಳ್ತಾರೆ. ಇದನ್ನು ಜಾರಿಗೆ ತೊಗೊಂಬಂದವ್ರು ಯಾರು ಅಂತಂದರೆ Vasco da Gama, Robert Clive, Albino Albuquerque, Francisco de Almeida ಅಂತಂದಿದೆ. So ಸರಿಯಾದ ಉತ್ತರ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಪ್ರಸಿದ್ಧನಾದವನು ಅಂತಂದಿದೆ. Jahangir, Albuquerque, Francisco de Almeida, Count de Lally ಅಂತಂದಿದೆ. ಸರಿಯಾದ ಉತ್ತರ ಅಲ್ಬುಕರ್ಕ್. ನೋಡಿ, ಇಲ್ಲಿ ನಿಜವಾದ ಸ್ಥಾಪಕ ಅಂದರೆ ಅಲ್ಬುಕರ್ಕ್ ಬರ್ತಾನ, ಬಟ್ ಬ್ಲೂ ವಾಟರ್ ಪಾಲಿಸಿ ಅಥವಾ ನೀರಿನ ನೀಲಿ ನೀರಿನ ನೀತಿ ಅಂದರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಡಚ್ಚರ ವ್ಯಾಪಾರವು ಸಂಬಾರ ದ್ವೀಪಗಳಿಗೆ ಮಾತ್ರ ಸೀಮಿತವಾಗಿರಲು ಕಾರಣ ಅಂತಂದಿದೆ. ಅರಬರೊಂದಿಗಿನ ಪೈಪೋಟಿಯಿಂದ, ಪೋರ್ಚುಗೀಸರ ಏಕಸ್ವಾಮ್ಯದಿಂದ, ಇಂಗ್ಲೀಷರು ಮತ್ತು ಫ್ರೆಂಚರ ಒಂದು ಪೈಪೋಟಿ ಎದುರಿಸಲು ಸಾಧ್ಯವಾಗದ್ದರಿಂದ, ಕರ್ನಾಟಕ ಯುದ್ಧಗಳಿಂದ ಅಂತಂದಿದೆ. ನೋಡಿ, ಡಚ್ಚರು ಇಲ್ಲಿ ಕ್ಷೀಣಿಸ್ಲಿಕ್ಕೆ ಅಥವಾ ಅವನತಿಯತ್ತ ಹೋಗಲಿಕ್ಕೆ ಇಲ್ಲಿ ಮುಖ್ಯವಾದಂತಹ ಕಾರಣ ಏನು ಅಂತಂದರೆ, ಇಲ್ಲಿ ಮುಖ್ಯವಾಗಿ ಸಾಂಬಾರ ದ್ವೀಪಗಳಿಗೆ ಮಾತ್ರ ಸೀಮಿತವಾಗಿತ್ತು ಅವರ ಒಂದು ವ್ಯಾಪಾರ ಅಂತಂದಾಗ, ಇಲ್ಲಿ ಇಂಗ್ಲೀಷರು ಮತ್ತು ಫ್ರೆಂಚರು ಏನಂದರೆ ತುಂಬ ಒಂದು ಬಲಿಷ್ಠರಾಗಿರುವ ಒಂದು ಕಾರಣದಿಂದಾಗಿ ಅವರನ್ನು ಎದುರಿಸಲಿಕ್ಕೆ ಇವರಿಗೆ ಸಾಧ್ಯವಾಗದ್ದರಿಂದ ದ ಡಚ್ಚರು ವ್ಯಾಪಾರ ಏನಾಗಿತ್ತಂತಂದರೆ ಸಾಂಬಾರು ದ್ವೀಪಗಳಿಗೆ ಮಾತ್ರ ಅದು ಸೀಮಿತವಾಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತರಲು ಕಾರಣ ಅಂತಂದಿದೆ. ಸಮುದ್ರದ ಮೇಲಿನ ಏಕಸ್ವಾಮ್ಯಕ್ಕೆ ನೌಕಾಶಕ್ತಿಯನ್ನು ಬಲಪಡಿಸಲು, ಭೂಮಿಯ ಮೇಲಿನ ಆಧಿಪತ್ಯಕ್ಕಾಗಿ, ಭಾರತದೊಂದಿಗಿನ ವ್ಯಾಪಾರವನ್ನು ಮರುಸ್ಥಾಪಿಸಲು, ಬ್ರಿಟಿಷ್ ಶಕ್ತಿಗೆ ತಡೆಯೊಡ್ಡಲು ಅಂತಂದಿದೆ. ಸರಿಯಾದ ಉತ್ತರ ಇದು ಏನಂದರೆ ಭೂ ತೆರಿಗೆಯನ್ನು ಕಾಮನಾಗೆಲ್ಲ ತಗೋತಿರ್ತಾರೆ, ಬಟ್ ಇದು ಏನಂದರೆ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜಲ ಸಾರಿಗೆಯಲ್ಲಿ ವ್ಯಾಪಾರ ವಹಿವಾಟುಗಳು ನಡೀತಾ ಇರ್ತವೆ. ಸೊ ಆ ಒಂದು ಕಾರಣಕ್ಕಾಗಿ ಸಮುದ್ರದ ಮೇಲೆ ಒಂದು ತನ್ನ ಒಂದು ಏಕಸ್ವಾಮ್ಯತೆಯನ್ನು ಸ್ಥಾಪಿಸಲಿಕ್ಕೆ ಅಥವಾ ಅದರ ಮೇಲೆ ಒಂದು ಹಿಡಿತವನ್ನು ಇಟ್ಕೋಬೇಕು ಎಂಬ ಒಂದು ಉದ್ದೇಶದಿಂದಾಗಿ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾನೆ. ಓಕೆ, ಮುಂದಿನ ಪ್ರಶ್ನೆ, ಮೊದಲ ಕರ್ನಾಟಕ ಯುದ್ಧವು ಈ ಒಂದು ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು. Two thousand twenty two two thousand twenty T E ಟಿಯಲ್ಲಿ ಪ್ರಶ್ನೆ ಆಗಿದೆ. ಇದು ಸೇಮ್ ಟು ಸೇಮ್ ಕ್ವಶನ್. ಮೊದಲ ಕರ್ನಾಟಕ ಯುದ್ಧ, ಇದಕ್ಕೂ ಕೂಡ ಒಂದು ಸ್ಟಾರನ್ನು ಹಾಕೊಂಡ್ಬಿಡಿ. ಒಂಬತ್ತನೇ ಪ್ರಶ್ನೆ, ಯಾಕಂದರೆ ಇದು ಕೂಡ ರಿಪೀಟೆಡ್ ಕ್ವಶನ್ ಅಂತಂದೇ ಹೇಳ್ಬೋದು. ಎಕ್ಸ್ಲಾ ಚಾಪೆಲ್ ಒಪ್ಪಂದ, ಪಾಂಡಿಚೇರಿ ಒಪ್ಪಂದ, ಮಂಗಳೂರು ಒಪ್ಪಂದ, ಪ್ಯಾರಿಸ್ ಒಪ್ಪಂದ ಅಂತಂದಿದೆ. ಎಸ್, ಸರಿಯಾದ ಉತ್ತರ ಎಕ್ಸ್ಲಾ ಚಾಪೆಲ್ ಒಪ್ಪಂದ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ಸೆಕೆಂಡ್ ಒನ್ ಬಂದುಬಿಟ್ಟು ಏನಾಗುತ್ತೆ, ಪಾಂಡಿಚೇರಿ ಆಗುತ್ತೆ. ಥರ್ಡ್ ಒನ್ ಪ್ಯಾರಿಸ್ ಒಪ್ಪಂದದಿಂದ ಈ ಒಂದು ಕರ್ನಾಟಕ ಯುದ್ಧಗಳು ಕಂಪ್ಲೀಟ್ ಆಗ್ತವು. ಒಂದನೇ ಕರ್ನಾಟಕ ಯುದ್ಧ ಎಕ್ಸ್ಲಾ ಚಾಪಲ್ ಆದರೆ, ಎರಡನೇ ಕರ್ನಾಟಕ ಯುದ್ಧ ಪಾಂಡಿಚೇರಿ ಆ್ಯಂಡ್ ಮೂರನೇ ಕರ್ನಾಟಕ ಯುದ್ಧ ಪ್ಯಾರಿಸ್ ಒಪ್ಪಂದದೊಂದಿಗೆ ಕೊನೆ ಆಗ್ತವೆ. ಇನ್ನು ಮಂಗಳೂರು ಒಪ್ಪಂದ ಏನ್ರಿ ಇದು ಅಂತಂದರೆ ಇದು ಆಂಗ್ಲೋ ಮೈಸೂರು ಯುದ್ಧ, ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಒಪ್ಪಂದ ಮಂಗಳೂರು ಒಪ್ಪಂದದೊಂದಿಗೆ ಕೊನೆಯಾಗುತ್ತೆ. ಇದು ಕೂಡ ಇಂಪಾರ್ಟೆಂಟ್, ಇದನ್ನು ಕೂಡ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವ ಒಂದು ಒಪ್ಪಂದದೊಂದಿಗೆ ಕೊನೆಯಾಯಿತು ಅಂತ ಪ್ರಶ್ನೆ ಆಗಿದೆ. ಹೋಸರಿ ಟಿ ಟಿಯಲ್ಲಿ two thousand twenty three T E ಟಿಯಲ್ಲಿ question ಆಗಿತ್ತು. ಸರಿಯಾದ ಉತ್ತರ ಮಂಗಳೂರು ಒಪ್ಪಂದ ಆಗಿರುತ್ತೆ. ಓಕೆ, ಎಲ್ಲವನ್ನು ಕೂಡ ನೆನ್ಪಿಟ್ಕೋಬೇಕಾಗುತ್ತೆ. ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ಉತ್ತರಿಸಲಿಕ್ಕೆ ನಾವು ಅಲ್ಲಿ ರೆಡಿ ಇರಬೇಕು. ಓಕೆ, ಮುಂದಿನ ಪ್ರಶ್ನೆ, ಸಿರಾಜಿ ದೌಲ್ ಮತ್ತು ಬ್ರಿಟಿಷರ ನಡುವೆ ಹದಿನೇಳುನೂರ ಐವತ್ತೇಳರಲ್ಲಿ ನಡೆದಂತಹ ಕದನ ಅಂತಂದಿದೆ. ವಾಂಡಿವಾಶ್ ಕದನ, ಬಕ್ಸಾರ್ ಕದನ, ಎರಡನೇ ಕರ್ನಾಟಕ ಯುದ್ಧ, ಪ್ಲಾಸಿ ಕದನ ಅಂತಂದಿದೆ. ಸರಿಯಾದ ಉತ್ತರ ಪ್ಲಾಸಿ ಕದನ. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಪ್ಲಾಸಿ ಕದನ ನಡೆದ ವರ್ಷ ಅಂತಂದು ಒಂದ್ಸರಿ ಪ್ರಶ್ನೆ ಆಗಿತ್ತು. ಯಾವಾಗಂದರೆ ಹದಿನೇಳುನೂರ ಐವತ್ತೇಳು. ಯಾರ ಯಾರ ಮಧ್ಯೆ ಅಂದರೆ ಸಿರಾಜಿದೌಲ್ ಮತ್ತು ಬ್ರಿಟಿಷರು. ಓಕೆ, ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ಲಾಸಿ ಕದನಕ್ಕೆ ಕಾರಣವಾದ ಅಂಶ ಅಂತಂದಿದೆ. It's very important. ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆಗಳ ದುರಸ್ತಿ, ಕಪ್ಪು ಕೊನೆ ದುರಂತ, ಮೇಲಿನ ಎಲ್ಲ ಸರಿ ಅಂತಂದಿದೆ. ನೋಡಿ, ಪ್ಲಾಸಿ ಕದನಕ್ಕೆ ಮುಖ್ಯವಾಗಿ ಇಲ್ಲಿ ದಸ್ತಕಗಳ ದುರುಪಯೋಗ ಕೂಡ ಒಂದು ಕಾರಣವಾದರೆ, ಅನುಮತಿ ಇಲ್ಲದೆ ಕೋಟೆಗಳ ದುರಸ್ತಿಯನ್ನು ಮಾಡಿಸಿರ್ತಾರೆ, ಸೊ ಅದು ಕೂಡ ಒಂದು ಕಾರಣ ಆಗುತ್ತೆ. ನಂತರದಲ್ಲಿ ಕಪ್ಪು ಕೊನೆ ದುರಂತ ಕೂಡ ಒಂದು ಕಾರಣ ಆಗುತ್ತೆ. ಸೊ ಮೇಲಿನ ಎಲ್ಲವೂ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಬಕ್ಸಾರ್ ಕದನ ನಡೆದ ವರ್ಷ ಅಂತಂದಿದೆ. ಹದಿನಾರು ನೂರು, ಹದಿನಾರು ನೂರ ಎರಡು, ಹದಿನೇಳುನೂರ ಅರವತ್ನಾಲ್ಕು, ಹದಿನೇಳುನೂರ ಅರವತ್ತೈದು ಅಂತಂದಿದೆ. ಸರಿಯಾದ ಉತ್ತರ ಹದಿನೇಳುನೂರ ಅರವತ್ನಾಲ್ಕು. ಮುಂದಿನ ಪ್ರಶ್ನೆ, ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನು ಜಾರಿಗೆ ತಂದವನು ಅಂತಂದಿದೆ. Hector Munro, Robert Clive, Mir Qasim, Bussy ಅಂತಂದಿದೆ. ಸರಿಯಾದ ಉತ್ತರ ರಾಬರ್ಟ್ ಕ್ಲೈವ್. ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲು ನೆರವಿಗೆ ಬಂದಂತಹ ವೈಜ್ಞಾನಿಕ ಆವಿಷ್ಕಾರಗಳು ಅಂತಂದಿದೆ. ದಿಕ್ಸೂಚಿ, ಅಸ್ಟ್ರೋಲ್ಯಾಬ್, ಸಿಡಿಮದ್ದು, ಮೇಲಿನ ಎಲ್ಲ ಅಂತಂದಿದೆ. ಎಲ್ಲವೂ ಕೂಡ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ದಿಕ್ಸೂಚಿಯನ್ನು ಕೂಡ ಕಂಡುಹಿಡಿತಾರೆ, ಅಸ್ಟ್ರೋಲ್ಯಾಬ್ ಮತ್ತು ಸಿಡಿಮದ್ದುಗಳನ್ನು ಇಲ್ಲಿ ಕಂಡುಹಿಡಿಯಲಾಗುತ್ತೆ. ಇವುಗಳೆಲ್ಲ ಸಂಶೋಧನೆಯ ಪ್ರಕಾರ ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಲಿಕ್ಕೆ ಇವು ಮುಖ್ಯವಾಗಿ ಒಂದು ವೈಜ್ಞಾನಿಕ ಆವಿಷ್ಕಾರಗಳಾಗಿವೆ. ಓಕೆ, ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾರತದಲ್ಲಿದ್ದಂಥ ಫ್ರೆಂಚರ ಎರಡು ವ್ಯಾಪಾರ ಕೋಟೆಗಳನ್ನು ಯಾವುವು ಅಂತಂದಿದೆ. ಗೋವಾ ಪಾಂಡಿಚೇರಿ, ಮಾಹೆ ಪಾಂಡಿಚೇರಿ, ಪಾಂಡಿಚೇರಿ ಕೋಲ್ಕತ್ತಾ, ಕೋಲ್ಕತ್ತಾ ಗೋವಾ ಅಂತಂದಿದೆ. ಸರಿಯಾದ ಉತ್ತರ ಮಾಹೆ ಮತ್ತು ಪಾಂಡಿಚೇರಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯಲ್ಪಟ್ಟಿದ್ದು ಅಂತಂದಿದೆ. ಕೊಚ್ಚಿನ್, ಕಾನ್ಸ್ಟಾಂಟಿನೋಪಲ್, ಫ್ರಾನ್ಸ್, ಪೋರ್ಚುಗಲ್ ಅಂತಂದಿದೆ. ಸರಿಯಾದ ಉತ್ತರ ಕಾನ್ಸ್ಟಾಂಟಿನೋಪಲ್ ಈ ರೈಟ್ ಆನ್ಸರ್ ಆಗುತ್ತೆ. ಇದನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರಿತಾ ಇದ್ರು. ಓಕೆ, ಮುಂದಿನ ಪ್ರಶ್ನೆ, ಪ್ರಾಚೀನ ಕಾಲದಿಂದಲೂ ಕೂಡ ಭಾರತದಲ್ಲಿ ಸಾಗಿಸುತ್ತಿದ್ದಂತಹ ಸರಕು ಅಂತಂದಿದೆ. ತಂಬಾಕು, ಚಹಾ, ಮಸಾಲೆ ಪದಾರ್ಥ, ಮ್ಯಾಗ್ನೆಸೈದಿರು ಅಂತಂದಿದೆ. ಸರಿಯಾದ ಉತ್ತರ ಮಸಾಲ ಪದಾರ್ಥ. ನೋಡಿ, ಮಸಾಲ ಪದಾರ್ಥ ಇಡೀ ಜಗತ್ತಿನ ತುಂಬೆಲ್ಲ ಭಾರತೀಯರ ಮೇಲೆ ಸಾಕಷ್ಟು ಆಕ್ರಮಣಗಳು ನಡೀಲಿಕ್ಕೆ ಇದು ತುಂಬ ಒಂದು ಮುಖ್ಯವಾದಂತಹ ಕಾರಣ. ಮತ್ತು ಭಾರತವನ್ನು ಸಂಪತ್ಭರಿತವಾದಂತಹ ದೇಶವನ್ನು ಮಾಡಲಿಕ್ಕೆ ಈ ಮಸಾಲ ಪದಾರ್ಥ ಏನಂದರೆ ಒಂದು ಮುಖ್ಯವಾದಂಥ ಅಂಶ ಅಂತಂದೇ ಇಲ್ಲಿ ಹೇಳ್ಬೋದು. ಓಕೆ, ಮುಂದಿನ ಪ್ರಶ್ನೆ, ಪೋರ್ಚುಗೀಸ್ ನಾವಿಕ ವಾಸ್ಕೋಡಿಗಾಮನು ಭಾರತದ ಕಲ್ಲಿಕೋಟೆಯನ್ನು ತಲುಪಿದ ವರ್ಷ ಅಂತಂದಿದೆ. ಹದಿನಾಲ್ಕುನೂರ ತೊಂಬತ್ತೆಂಟು, ಹದಿನೈದು ನೂರ ಒಂಬತ್ತು, ಹದಿನಾರುನೂರ ಅರವತ್ತೆಂಟು, ಹದಿನೇಳುನೂರ ಅರವತ್ತು ನಲವತ್ತು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಹದಿನಾಲ್ಕುನೂರ ತೊಂಬತ್ತೆಂಟು. ಕಾನ್ಸ್ಟಾಂಟಿನೋಪಲ್ ನಗರವನ್ನು ಅಟೋಮನ್ ಟರ್ಕರು ವಶಪಡಿಸಿಕೊಂಡ ವರ್ಷ ಅಂತಂದಿದೆ. ಮತ್ತೆ ರಿಪೀಟ್ ಆಯ್ತು ಇದು ಕ್ವಶನ್. ಹದಿನಾಲ್ಕುನೂರ ಐವತ್ತ್ಮೂರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎರಡು ಕ್ವಶನ್ ರಿಪೀಟ್ ಆಗಿದೆ ಸ್ವಲ್ಪ. ಏಷ್ಯಾ ದೇಶಗಳ ನಡುವಿನ ಏಕಸ್ವಾಮ್ಯವನ್ನು ಹೊಂದಿದ್ದವರು ಅಂತಂದಿದೆ. ಇಂಗ್ಲೆಂಡ್, ಸ್ಪೇನ್, ಇಟಲಿ, ಅರಬರು ಅಂತಂದಿದೆ. ಸರಿಯಾದ ಉತ್ತರ ಅರಬರು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಯುರೋಪ್ ದೇಶಗಳ ಮೇಲೆ ವ್ಯಾಪಾರದ ಏಕಸ್ವಾಮ್ಯವನ್ನು ಹೊಂದಿದ್ದವರು ಅಂತಂದಿದೆ. ಪೋರ್ಚುಗೀಸರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು ಅಂತಂದಿದೆ. ಸರಿಯಾದ ಉತ್ತರ ಪೋರ್ಚುಗೀಸರು. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಮತ್ತೆ ರಿಪೀಟೆಡ್ ಆಗಿದೆ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಮೂರನೇ ಕರ್ನಾಟಕ ಯುದ್ಧ ಯಾವ ಒಂದು ಒಪ್ಪಂದದೊಂದಿಗೆ ಕೊನೆಯಾಯಿತು? ಒಂದನೇದು ಎಕ್ಸ್ಲಾ ಚಾಪಲ್, ಎರಡನೇದು ಪಾಂಡಿಚೇರಿ, then ಮೂರನೇದು ಯಾವುದ್ರಿ? ಪ್ಯಾರಿಸ್. ನಾಗಲೇ ಹೇಳಿದ್ದೇನೆ ಇದರ ಬಗ್ಗೆ. ಇನ್ನು ಬಕ್ಸಾರ್ ಕದನದಲ್ಲಿ ಬ್ರಿಟಿಷ್ ಸೇನೆಯ ನೇತೃತ್ವ ವಹಿಸಿದ ಅಧಿಕಾರಿ ಯಾರು ಅಂತಂದಿದೆ. Hector Munro. ಬಂಗಾಲದ ಮುಕ್ತ ವ್ಯಾಪಾರ ನಡೆಸಲು ಕಂಪನಿಗೆ ದಸ್ತಕಗಳನ್ನು ನೀಡಿದ ದೊರೆ ಯಾರು ಅಂತಂದಿದೆ. Farrukhsiyar, Robert Clive, Count de Lally, Alphonso Albuquerque ಅಂತಂದಿದೆ. ಸರಿಯಾದ ಉತ್ತರ ಫಾರೂಕ್ ಶಿಯಾರ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಇವಿಷ್ಟು ಪ್ರಶ್ನೋತ್ತರಗಳನ್ನ ಬರ್ಕೊಂಡಿಟ್ಕೊಳ್ಳಿ. ನಾಳೆ ನಾನು ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ಈಗ ಆಮೇಲೆ ಈವ್ನಿಂಗ್ ನಾ ಇದನ್ನು ಕ್ಲಾಸ್ ಮಾಡಿ ಹಾಕ್ತೀನಿ. ಮತ್ತೆ ಅವಾಗ ಮುಂದಿನ ಒಂದು ಪಾರ್ಟನ್ನು ಬರ್ಕೊಳ್ಳೋಂತ್ರಿ ಅಂತಂದು ಹೇಳ್ತಾ, ಸೊ ಎಲ್ಲರಿಗೂ ಕೂಡ ಶುಭವಾಗಲಿ. ಇದು ಹತ್ತನೇ ತರಗತಿ ಭಾರತಕ್ಕೆ ಯುರೋಪಿಯನ್ನರ ಆಗಮನದ ಕುರಿತು ಒಂದಿಷ್ಟು ಕೀ ಪಾಯಿಂಟ್ಸ್ಗಳಂತಂದೇ ಹೇಳ್ಬೋದು. ನಿಮ್ಮ ಒಂದು ಟಿ ಇ ಟಿ ಆಗಿರ್ಬೋದು, ನಾನು ಅದೇ ಹೇಳಿದೆ, T E T, G P S T R, H S T R, V A, P D O, K S ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ವಿಡಿಯೋ ಆಗಿದೆ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಜೊತೆಗೆ ಈ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ, ಮತ್ತು ನಮ್ಮ ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.